ನಮಸ್ಕಾರ ಸ್ನೇಹಿತರೆ, ದಸರಾ ಹಬ್ಬಕ್ಕೆ ಆಲ್ರೆಡಿ ನಿಮಗೆ ಇಪ್ಪತ್ತೆರಡನೇ ಕಂತಿನ ಹಣ ಆದರೂ ರಿಲೀಸ್ ಆಗಿದೆ, ಆದರೆ ನಿಮ್ಮ ಖಾತೆಗಳಿಗೆ ಬಂದಿರೋದಿಲ್ಲ. ಅದಕ್ಕೆ ಕಾರಣಗಳೇನು? ಈಗಾಗಲೇ ಆಲ್ರೆಡಿ ಮೂರರಿಂದ ನಾಲ್ಕು ದಿನ ಆಯಿತು ಬಿಡುಗಡೆ ಆಗಿ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹೌದು, ನಿನ್ನೆ ಎಲ್ಲ ಮೊನ್ನೆನೇ ಒಂದು ವಿಡಿಯೋದಲ್ಲಿ ನಿಮಗೆ ಕ್ಲಿಪ್ ಸಮೇತ ನಾನು ತಿಳಿಸ್ಕೊಟ್ಟಿದ್ದೆ. ದಸರಾ ಸಭೆ ಮುಗಿಸ್ಕೊಂಡು ಬರುವಂತಹ ಸಂದರ್ಭದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಮಾತನ್ನ ಹೇಳಿದ್ರು. ಆ ಮಾತನ್ನ ನಿಮಗೆ ಕ್ಲಿಪ್ ಸಮೇತ ತಿಳಿಸಿದ್ದೆ. ಸೊ ಅದನ್ನ ನಾನು ಮತ್ತೊಂದು ಸಾರಿ ನಿಮಗೆ ತಿಳಿಸಿಕೊಡ್ತೇನೆ. ಅದರ ಜೊತೆಗೆ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ, ಇದರ ಜೊತೆಗೆ ಸೆಪ್ಟೆಂಬರ್ ತಿಂಗಳ ಹಣ ಕೂಡ ಈಗ ಬರಬೇಕಾಗಿದೆ. ಹೌದು, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಮೂರು ತಿಂಗಳ ಹಣ ಬರಬೇಕಾಗಿದೆ. ಈ ಒಂದು ದುಡ್ಡುಗಳು ಯಾವ ಯಾವ ಜಿಲ್ಲೆಗಳಿಗೆ ಈಗಾಗಲೇ ಆಲ್ರೆಡಿ ಬಂದಿದೆ, ಸೊ ನಿಮ್ಮ ಖಾತೆಗಳಿಗೆ ಯಾವಾಗ ಬರುತ್ತೆ, ಈಗ ಇಷ್ಟೊಂದು ಡಿಲೇ ಆಗಲಿಕ್ಕೆ ಕಾರಣಗಳೇನು, ಸುಮಾರು ಎಷ್ಟು ಕೋಟಿ ಹಣ ರಿಲೀಸ್ ಆಗಿದೆ ಅಂದರೆ ನಿಮಗೆ ಥಂಬ್ನೇಲಲ್ಲಿ ನಾನು ಕೊಟ್ಟಿದ್ದೀನಿ. ಸುಮಾರು ಐದು ಸಾವಿರ ಕೋಟಿ ಹಣ, ಅಂದರೆ ಎರಡು ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ. ಸೊ ಬನ್ನಿ ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳನ್ನು ನಾನು ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ನೀವು ಒಂದು ಕೆಲಸ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಬಿಟ್ಟಿರಿ, ಅಥವಾ ಲೈಕ್ ಕೊಡಲಿಲ್ಲ ಅಂದ್ರೆ ಬಿಟ್ಟಿರಿ. ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿಕೊಂಡು ಮಾಹಿತಿಯನ್ನು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಬಹಳಷ್ಟು ಫಲಾನುಭವಿಗಳದ್ದು ಎಲಿಜಿಬಲ್ ಇದ್ರೂ ಸಹಿತ ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತಾ ಇದೆ. ಹೌದು ಸ್ನೇಹಿತರೆ, ನಿಜ ಹೇಳ್ತಾ ಇದ್ದೀನಿ. ಲಕ್ಷಾಂತರ ರೇಷನ್ಸ್ ಕಾರ್ಡ್ಗಳು ಎಲಿಜಿಬಲ್ ಇದ್ರೂ ಸಹಿತ ಒಂದು ಫಾಲ್ಟು, ಒಂದು ತಪ್ಪು ಮಾಡಿದ್ರು ಸಹಿತ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುವಂತಹ ಸಾಧ್ಯತೆ ಇದೆ. ಆಹಾರ ಇಲಾಖೆ ತುದಿಗಾಲ್ ಮೇಲೆ ನಿಂತಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಅದಕ್ಕೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ ಸ್ವತಃ ಸಿ ಎಂ, ಇನ್ಯಾರ್ದು ಅಪ್ಪನೇ ಬೇಕಪ್ಪ. ಸೊ ಹಾಗಾಗಿ ನಿಮ್ಮ ರೇಷನ್ ಕಾರ್ಡು ರದ್ದು ಮಾಡಲಿಕ್ಕೆ ಮುಂದಾಗಿದೆ ಆಹಾರ ಇಲಾಖೆ. ಇದು ನಿಮ್ಮ ಗಮನದಲ್ಲಿರಲಿ. ಸೊ ಹಾಗಾದ್ರೆ ಇದ್ರ ಬಗ್ಗೆ ಎಲ್ಲ ಡೀಟೇಲನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋದಿಲ್ಲ, ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ದಸರಾ ಹಬ್ಬ ಪ್ರಾರಂಭವಾಗಿ ಮೂರರಿಂದ ನಾಲ್ಕು ದಿನ ಆಯಿತು. ಆಲ್ರೆಡಿ ನಿಮಗೆ ಎರಡು ಮೂರು ದಿನಗಳ ಹಿಂದೆನೇ ಈ ದುಡ್ಡು ಬಿಡುಗಡೆ ಮಾಡಿದ್ದೀನಿ ಅಂತ ಸ್ಪಷ್ಟನೆಯನ್ನ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಹೌದು, ನಾನು ನಿಜ ಹೇಳ್ತಾ ಇದ್ದೀನಿ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ದಸರಾ ಸಭೆಯನ್ನ ಭಾಷಣವನ್ನ ಮುಗಿಸ್ಕೊಂಡು ಕೆಳಗೆ ಇಳಿದು ಬರುವಂತಹ ಸಂದರ್ಭದಲ್ಲಿ ಇನ್ನೇನು ಮನೆ ಕಡೆ ಹೋಗ್ತಿರ್ತಾರೆ ಅಥವಾ ಇನ್ಯಾವುದೋ ಕೆಲಸ ಇರತ್ತೆ ಹೋಗ್ತಿರ್ತಾರೆ. ಅಂತಹ ಸಂದರ್ಭದಲ್ಲಿ ಮಾಧ್ಯಮದವರು ಗಂಟು ಬೀಳ್ತಾರೆ. ಹೌದು, ಗಂಟು ಬಿದ್ದು ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ, ಬೇರೆ ಬೇರೆ ಕ್ವಶನ್ಸ್ಗಳನ್ನು ಕೂಡ ಕೇಳ್ತಾರೆ. ಅದರಲ್ಲಿ ನಮ್ಮ ಗೃಹಲಕ್ಷ್ಮಿ ಯೋಜನೆ ಇಂಪಾರ್ಟೆಂಟ್ ನಮಗೆ. ಯಾಕಂದ್ರೆ ಗೃಹಲಕ್ಷ್ಮಿಯರಿಗೆ ದುಡ್ಡು ಹೋಗಬೇಕಾಗಿದೆ. ಕಳೆದ ಮೂರು ತಿಂಗಳಿನ ಹಣವನ್ನ ಪೆಂಡಿಂಗ್ ಉಳಿಸ್ಕೊಳ್ಳಲಾಗಿದೆ. ಈಗ ಈ ಮೂರು ತಿಂಗಳಲ್ಲಿ ಎರಡು ತಿಂಗಳ ಹಣವನ್ನ ನಾನು ಹಾಕಿದ್ದೀನಿ, ನಾನು ಕೊಡ್ತಾ ಇದ್ದೀನಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಇಪ್ಪತ್ತೆರಡನೇ ಕಂತಿನ ಹಣ ಇದೆಯಲ್ಲ, ಈಗಾಗಲೇ ಎರಡರಿಂದ ಮೂರು ದಿನಗಳ ಹಿಂದೆನೇ ನಾನು ಬಿಡುಗಡೆ ಮಾಡಿದ್ದೀನಿ ಅಂತಕ್ಕಂತಹ ಸ್ಪಷ್ಟನೆಯೊಂದನ್ನ ಕೊಟ್ಟಿದ್ದಾರೆ. ಹಾಗಾಗಲೇ ಎರಡು ಮೂರು ದಿನನ ಇದು ಮಹಿಳೆಯರ ಖಾತೆಗಳಿಗೆ ಬಂದಿದೆಯಾ ಅಂತಕ್ಕಂಥದ್ದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ, ಕೇಳಿ ನೋಡಿ ಅಂತಾನು ಕೂಡ ಹೇಳಿದ್ದಾರೆ. ಸೊ ಹಾಗಾದ್ರೆ ನಿಮ್ಮ ಖಾತೆಗಳಿಗೆ ಜಮಾ ಆಗಿದೆಯಾ ಇಲ್ವಾ? ದಯಮಾಡಿ ಪ್ರತಿಯೊಬ್ಬರು ವಿಡಿಯೋ ನೋಡ್ತಕ್ಕಂಥವ್ರು ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸ್ ಓಪನ್ ಮಾಡಿ. ಈಗ ಅಲ್ಲೇ ಕಮೆಂಟ್ ಜಮಾ ಆಗಿದ್ರೆ ಜಮಾ ಆಗಿದೆ ಅಂತ ಮಾಡಿ, ಜಮಾ ಆಗಿಲ್ಲ ಅಂದ್ರೆ ಜಮಾ ಆಗಿಲ್ಲ ಅಂತ ಮಾಡಿ. ಅದರ ಜೊತೆಗೆ ನಿಮ್ಮ ಜಿಲ್ಲೆಯನ್ನು ಕೂಡ ಮೆನ್ಷನ್ ಮಾಡಿ. ಸೊ ನಮಗೂ ಕೂಡ ಕ್ಲಿಯರಿಟಿ ಸಿಗಲಿ ಯಾವ ಜಿಲ್ಲೆಗಳಿಗೆ ಬಂದಿದೆ ಅನ್ನುವಂಥದ್ದು. ನಮಗೆ ಸಿಕ್ಕಿರ್ತಕ್ಕಂತಹ ಇನ್ಫಾರ್ಮೇಷನ್ ಅಂತೂ ನಿಮ್ಮ ಮುಂದೆ ಇಡ್ತೀನಿ ಯಾವ ಜಿಲ್ಲೆಗಳಿಗೆ ಬಂದಿದೆ ಅಂತ. ಸೊ ನಿಮಗೆ ಜಮಾ ಆಗಿದೆಯಾ ಅದನ್ನು ಕಮೆಂಟ್ ಮಾಡಿ, ಓಕೆನಾ? ಸೊ ಈಗ ಎರಡು ಮೂರು ದಿನಗಳಿಂದ ಆಲ್ರೆಡಿ ಪ್ರಾರಂಭವಾಗಿದೆ. ಆದ್ರೆ ಇಲ್ಲಿ ನಿಮ್ಮ ಖಾತೆಗಳಿಗೆ ಬರದೇ ಇರೋಕೆ ಕಾರಣ ಏನಪ್ಪಾ ಅಂದ್ರೆ ತಾಂತ್ರಿಕ ದೋಷ. ಹೌದು ಸ್ನೇಹಿತರೆ, ತಾಂತ್ರಿಕ ದೋಷ ಆಗಿದೆ ಅಂತೆ. ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಬಂದಿದೆ. ಇನ್ನೂ ಸ್ಪೀಡಾಗಿ ಬಿಡುಗಡೆ ಮಾಡುವಂತಹ ಸಂದರ್ಭದಲ್ಲಿ ತಾಂತ್ರಿಕ ದೋಷ ಆಗತ್ತೆ. ಇದು ಯಾವುದಪ್ಪ, ಎಂಥ ಸ್ಕೀಮು, ತಾಂತ್ರಿಕ ದೋಷ ಆಗತ್ತಾ, ಸರ್ಕಾರ ಏನ್ ಮಾಡ್ತಾ ಇದೆ, ಈ ಎಲ್ಲ ಕ್ವಶನ್ಸ್ಗಳು ನಮ್ಮಲ್ಲಿ ಕೂಡ ಉಂಟಾಗಿದ್ದಾವೆ. ಈಗ ಸದ್ಯಕ್ಕೆ ನಿಮ್ಮಲ್ಲಿ ಕೂಡ ಉಂಟು ಆಗಿರಬಹುದು. ಹೌದು, ಬಹುತೇಕ ಬಹಳಷ್ಟು ಜನ ಇವ್ರ ಹತ್ರ ದುಡ್ಡಿಲ್ಲ, ಇದನ್ನ ನೆಪ ಹೇಳ್ತಾರಂತಾನೂ ಹೇಳ್ಬೋದು. ಇದೆಲ್ಲವೂ ಕೂಡ ಬರುವಂಥದ್ದೇ ಕ್ವಶನ್ ಸಹಜವಾಗಿ. ಯಾಕಂದ್ರೆ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇದಾರೆ ಅಂದ ಬಳಿಕ ಅದನ್ನ ಸರಿಯಾಗಿ ಕೊಡಬೇಕು ಸರ್ಕಾರ. ಇದು ನಮ್ಮ ಮನವಿ ಕೂಡ ಇರುತ್ತೆ, ನಿಮ್ದಷ್ಟೇ ಅಲ್ಲ, ನಾವು ಕೂಡ ಸರ್ಕಾರಕ್ಕೆ ಕೇಳ್ತೀವಿ ಇದನ್ನ. ಸರಿಯಾದ ಟೈಮ್ಗೆ ಸರಿಯಾದ ಟೈಮ್ಗೆ ಒಂದು ಡೇಟ್ ಫಿಕ್ಸ್ ಮಾಡಿಕೊಂಡು ದುಡ್ಡನ್ನ ರಿಲೀಸ್ ಮಾಡಿದ್ರೆ ಮಹಿ ಮಹಿಳೆಯರಿಗೆ ಹೆಲ್ಪ್ ಆಗಿಬಿಡುತ್ತೆ. ಈ ದಿನದಂದು ಬರತ್ತಪ್ಪ, ನಾವು ಇದನ್ನ ಈ ಒಂದು ವೆಚ್ಚಕ್ಕಾಗಿ ಯೂಸ್ ಮಾಡ್ಕೊಳ್ಳೋಣ, ಇದೇ ಒಂದು ವಸ್ತುಗಳನ್ನ ಖರೀದಿ ಮಾಡ್ಕೊಳ್ಳೋಣ, ಮಕ್ಕಳ ಶಾಲಾ ಫೀಸ್ಗಳನ್ನ ಈ ಟೈಮ್ಗೆ ಬರುತ್ತೆ ಕಟ್ಟಿಬಿಡೋಣ ಅಂತ ಹೇಳ್ಬಿಟ್ಟು ಸಾಕಷ್ಟು ಮಹಿಳೆಯರು ಕಾಯ್ತಾ ಕುಂತಿರ್ತಾರೆ. ಸೊ ಇಲ್ಲಿ ಸರ್ಕಾರ ಭರವಸೆ ಕೊಟ್ಟು ನಿರಾಸೆ ಮಾಡಬಾರ್ದು. ಹಾಗಾಗಿ ಆದಷ್ಟು ಬೇಗ ರಿಲೀಸ್ ಮಾಡಬೇಕು, ಪ್ರತಿಯೊಂದು ಕಂತನ್ನ ಕರೆಕ್ಟ್ ಟೈಮ್ಗೆ ರಿಲೀಸ್ ಮಾಡಬೇಕಂತ ಮನವಿ ಇರತ್ತೆ. ಹಾಗಾಗಿ ಈಗ ಸರ್ಕಾರ ಈಗ ಒಂದು ಎರಡು ಯಾವುದೇ ಕಂತನ್ನ ಮಿಸ್ ಮಾಡಿಲ್ಲ ತಗೊಳ್ಳಿ, ಅದರಲ್ಲಿ ಸರ್ಕಾರ ಮೇಲೆ ನಾವು ಮೆಚ್ಕೋಬೇಕಾಗಿರುವಂಥದ್ದು ಏನಪ್ಪಾ ಅಂದ್ರೆ ಯಾವ ಕಂತುಗಳನ್ನ ಮಿಕ್ಸ್ ಮಾಡಿಲ್ಲ, ಇಲ್ಲಿ ಪ್ರತಿಯೊಂದು ಕಂತುಗಳನ್ನ ಲೇಟ್ ಮಾಡೋದ್ರ ಸಹಿತ ಕೊಡ್ತಾ ಇದ್ದಾರೆ. ಇದೊಂದು ಒಳ್ಳೆಯ ವಿಚಾರ. ಹೌದು, ಯಾವುದೇ ಕಂತನ್ನು ಕೂಡ ಇಲ್ಲಿ ಮಿಸ್ ಮಾಡ್ತಾ ಇಲ್ಲ. ಯಾವ ಕಂತುಗಳು ಹಿಂದೆ ಪೆಂಡಿಂಗ್ ಉಳಿದಿದ್ದಾವೆ ಆ ಕಂತುಗಳನ್ನು ಮೊದಲು ಕೊಟ್ಟು ತದನಂತರ ಉಳಿದಂತಹ ಕಂತುಗಳನ್ನು ಕೊಡುವಂತಹ ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರನ ನಾವು ಮೆಚ್ಚಬೇಕು. ಸರ್ಕಾರ ಆದಷ್ಟು ಇನ್ನೊಂದು ಸ್ಟೆಪ್ ಮುಂದೆ ಬಂದು ಪ್ರತಿ ತಿಂಗಳು ಸರಿಯಾದ ಟೈಮ್ ಕೊಟ್ಟರೆ ಇದನ್ನ ಮತ್ತಷ್ಟು ಹೆಲ್ಪ್ ಆಗುತ್ತೆ ಅಂತ ನಮ್ಮ ಮನವಿ, ಮತ್ತೇನಿಲ್ಲ. ಆದರೆ ಈಗ ಸರ್ಕಾರ ಏನು ಮಾಡ್ತಾ ಇದೆ, ಇಪ್ಪತ್ತೆರಡನೇ ಕಂತಿನ ಹಣ ರಿಲೀಸ್ ಮಾಡ್ತಾ ಇದೆ. ಆಲ್ರೆಡಿ ತಾಂತ್ರಿಕ ದೋಷ ಆಗಿದೆ, ರಿಲೀಸ್ ಮಾಡಿ ಅದನ್ನು ಸರಿಪಡಿಸಲಿಕ್ಕೆ ಈ ಗವರ್ನರ್ಸ್ ಅವರು ಇರ್ತಾರೆ. ಅದರಲ್ಲಿ ಏನು ತೊಂದರೆ ಇಲ್ಲ, ಎರಡು ಮೂರು ದಿನಗಳಲ್ಲಿ ಸರಿಯಾಗಿಬಿಡುತ್ತೆ. ಅದರ ನಂತರ ನಿಮ್ಮ ಖಾತೆಗಳಿಗೆ ಮತ್ತೆ ಸ್ಪೀಡಾಗಿ ಜಮಾ ಮಾಡ್ತಕ್ಕಂತಹ ಪ್ರೊಸೆಸರು ಸ್ಟಾರ್ಟ್ ಆಗತ್ತೆ. ಇದು ಜುಲೈ ತಿಂಗಳ ಹಣ ಆಯ್ತಪ್ಪ. ಇನ್ನು ಇಪ್ಪತ್ತೆರಡನೇ ಹಾಗೂ ಇಪ್ಪತ್ತ್ ಮೂರನೇ ಕಂತಿನ ಹಣದ ಬಗ್ಗೆ ನಾವು ಹೇಳೋದಾದ್ರೆ ಐದು ಸಾವಿರ ಕೋಟಿ ಹಣವನ್ನ ರಿಲೀಸ್ ಮಾಡ್ಕೊಂಡಿರ್ತಕ್ಕಂತಹ ಕಾರಣ ಏನು, ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಂದ್ರೆ ಜುಲೈ ಮತ್ತು ಆಗಸ್ಟ್ ತಿಂಗಳದು. ಇನ್ನು ಸೆಪ್ಟೆಂಬರ್ ತಿಂಗಳದ್ದು ಯಾವಾಗ ಬರುತ್ತೆ ಅಂತ ನೀವು ಕೇಳಿದ್ರೆ ಅಕ್ಟೋಬರ್ ತಿಂಗಳಲ್ಲಿ ಬರುತ್ತೆ. ಅಂದ್ರೆ ಸರ್ಕಾರಿ ನೌಕರಸ್ಥರ ವೇತನ ಹೇಗೆ ಜಮಾ ಆಗತ್ತೆ ನಿಮಗೆ ಗೊತ್ತಿರ್ಬೋದು. ಈಗ ಒಂದ್ ತಿಂಗಳದ ಹಣ ರಿಲೀಸ್ ಆದ್ರೆ ಅದು ಮುಂದಿನ ತಿಂಗಳಲ್ಲಿ ಜಮಾ ಆಗುವಂಥದ್ದು. ಹೌದು, ಈಗ ಒಂದ್ ತಿಂಗಳು ನಾವು ಕೆಲಸ ಮಾಡ್ತೀವಿ, ತದನಂತರ ಮುಂದಿನ ತಿಂಗಳಲ್ಲಿ ಆ ದುಡ್ಡನ್ನ ಪಡ್ಕೊಳ್ತೀವಿ. ಹೀಗೆ ಸರ್ಕಾರಿ ನೌಕರಸ್ಥರ ವೇತನ ಯಾವ ರೀತಿಯಾಗಿ ಜಮಾ ಆಗ್ತಿರತ್ತೆ, ಹಾಗೆ ಗೃಹಲಕ್ಷ್ಮಿ ದುಡ್ಡು ಕೂಡ ಒಂದ್ ತಿಂಗಳದ ದುಡ್ಡು ಇನ್ನೊಂದು ತಿಂಗಳಲ್ಲಿ ಜಮಾ ಆಗ್ತಿರತ್ತೆ. ಅದರ ಪ್ರಕಾರ ನೀವು ಎರಡು ಮೂರು ತಿಂಗಳದ ಪೆಂಡಿಂಗ್ ಉಳಿದಿದೆ, ಅದರಲ್ಲಿ ಎರಡು ತಿಂಗಳ ಹಣ ಈಗ ಕ್ಲಿಯರ್ ಮಾಡ್ತಾರೆ ಬಹುತೇಕ. ಅದನ್ನ ಅದಾದ ತಕ್ಷಣ ಈ ಸೆಪ್ಟೆಂಬರ್ ತಿಂಗಳದು ಅಕ್ಟೋಬರ್ ತಿಂಗಳಲ್ಲಿ ಬರುವಂಥದ್ದು. ಇದು ಮೂರು ಕಂತುಗಳ ಬಗ್ಗೆ ನಾನು ಕ್ಲಾರಿಟಿ ಕೊಡ್ತಾ ಇದ್ದೇನೆ ನಿಮಗೆ, ಅದಕ್ಕಾಗಿ ಗಮನ ಕೊಟ್ಟು ಕೇಳ್ತಾ ಇದ್ರೆ ಅನ್ಕೊಂಡಿದ್ದೀನಿ. ಸೊ ಏನೇ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ನಡೆಯುತ್ತೆ. ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಥವಾ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ನಮ್ಮ ಜೊತೆ ನೀವು ಮಾತುಕತೆ ಮಾಡ್ಬೋದು. ಅಥವಾ ಇನ್ಯಾವುದೋ ಡೌಟ್ಸ್ಗಳು ಬೇರೆ ಸ್ಕೀಮ್ಸ್ಗಳ ಬಗ್ಗೆ ಮಾಹಿತಿ ಬೇಕಾಗಿದ್ರೂ ಸಹಿತ ಅಲ್ಲಿ ಮೆಸೇಜ್ ಹಾಕಿ, ನಾನು ರಿಪ್ಲೈ ಕೊಡ್ತೀನಿ. ಒಂದು ಸ್ವಲ್ಪ ಲೇಟ್ ಆದರೂ, ಒಂದಿನ ತಡವಾದರೂ ಮರುದಿನ ನಾನು ರಿಪ್ಲೈ ಮಾಡ್ತೀನಿ. ಅಲ್ಲಿ ಕೂಡ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಸ್ನೇಹಿತರಿದ್ದಾರೆ. ಸೊ ನೀವು ಕೂಡ ನಮ್ಮ ಸ್ನೇಹಿತರೆ, ಅಲ್ಲಿ ಕಮೆಂಟ್ ಮಾಡ್ಬೋದು ಅಥವಾ ಮೆಸೇಜ್ ಮಾಡ್ಬೋದು, ನಾನು ರಿಪ್ಲೈ ಖಂಡಿತವಾಗ್ಲೂ ಕೊಡ್ತೀನಿ. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಂತೂ ಇಷ್ಟೊಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಇದು ನಿಜ ನಿಜ ನಿಜ, ಯಾರು ನಂಬ್ತೀರಿ ನಂಬ್ರಿ ಅಥವಾ ಬಿಡ್ತೀರಿ ಬಿಡ್ರಿ, ಇದಂತೂ ಅವರು ಸ್ವತಃ ಹೇಳಿರ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಮುಂದೆ ಇನ್ಫಾರ್ಮೇಷನ್ ನಾನು ಮೊನ್ನೆನೂ ಕೂಡ ಲೈವ್ ಪ್ರೂಫ್ ಆಗಿ ಇಟ್ಟಿದ್ದೆ. ಸೊ ಹಾಗಾಗಿ ಅವ್ರು ಹೇಳಿರ್ತಕ್ಕಂತಹ ಇನ್ಫಾರ್ಮೇಷನನ್ನು ಮತ್ತೆ ರಿಪೀಟ್ ಆಗಿ ನಿಮಗೆ ಹೇಳಿದ್ದೀನಿ. ಇನ್ನು ತಾಂತ್ರಿಕ ದೋಷ ಆಗಿದೆ ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿತ್ತು, ಅದರ ಬಗ್ಗೆನೂ ಕೂಡ ಹೇಳಿದ್ದೀನಿ. ಇನ್ನು ಅದನ್ನು ಸರಿಪಡಿಸ್ಕೊಂಡು ನಿಮಗೆ ದುಡ್ಡು ಬರುತ್ತೆ. ಸುಮಾರು ಐದು ಸಾವಿರ ಕೋಟಿ ಬರೀ ಎರಡು ಕಂತಿನ ಹಣ ಈಗ ಕ್ಲಿಯರ್ ಆದರೆ ಇನ್ನೊಂದು ಕಂತಿನ ಹಣ ಪೆಂಡಿಂಗ್ ಉಳಿಯುತ್ತೆ. ಅಂದರೆ ಸೆಪ್ಟೆಂಬರ್ ತಿಂಗಳದು, ಅದು ಅಕ್ಟೋಬರ್ ತಿಂಗಳಲ್ಲಿ ಬಂದರೆ ಎಲ್ಲ ಕಂತುಗಳು ಕೂಡ ಕ್ಲಿಯರ್ ಆಗುತ್ತೆ. ಬಹುತೇಕ ಬಹಳಷ್ಟು ಜನ ಹೇಳ್ತಾ ಇದ್ರು ನಾಲ್ಕು ಕಂತುಗಳಂತ. ಹೌದು, ನಮಗೂ ಕೂಡ ಅದೇ ಡೌಟ್ ಇತ್ತು. ಆದರೆ ಸರ್ಕಾರ ಮೂರು ಕಂತುಗಳು ಅಂತ ಹೇಳ್ತಾ ಇದೆ. ಬಹುತೇಕ ಎರಡು ಕಂತು ಅಂದಿದೆ, ಆದರೆ ಸೆಪ್ಟೆಂಬರ್ದು ಅಂದರೆ ಈ ಸೆಪ್ಟೆಂಬರ್ ತಿಂಗಳದ್ದು ಹಿಡಿದಿರಲಿಲ್ಲ. ಹಾಗಾಗಿ ಮೂರು ಕಂತುಗಳು ಪೆಂಡಿಂಗ್ ಉಳಿದಿದೆ ಅಂತ ಈಗ ಸರ್ಕಾರ ಒಪ್ಕೊಂಡಿದೆ. ಆದರೆ ಮೂರು ಕಂತುಗಳನ್ನಾದರೂ ಸರಿಯಾಗಿ ಕೊಡಲಿ ಅಂತ ನಮ್ಮ ಮನವಿ ಸರ್ಕಾರಕ್ಕೆ. ಆದಷ್ಟು ಬೇಗ ರಿಲೀಸ್ ಮಾಡಿ ಕ್ಲಿಯರ್ ಮಾಡಿ. ಬಹಳಷ್ಟು ಮಹಿಳೆಯರು ಕಾಯ್ತಾ ಇದ್ದಾರೆ. ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಳ ಮಹಿಳೆಯರಿದ್ದೀರಿ. ಸೊ ನಿಮ್ಮೆಲ್ಲರ ಖಾತೆಗಳಿಗೆ ಈಗ ದುಡ್ಡು ಜಮಾ ಆಗಿ ಕ್ಲಿಯರ್ ಆಗುವಂಥದ್ದು. ಯಾರ್ಯಾರ್ದು ಮಹಿಳೆಯರಿಗೆ ಒಂದು ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿರೋದಿಲ್ಲ, ನೀವು ಬ್ಯಾಂಕ್ ಅಕೌಂಟ್ಗಳನ್ನು ಚಾಲ್ತಿ ಮಾಡಿಸ್ಕೊಳ್ಳಿ. ಅದರಲ್ಲಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಏನು ಮಾಡ್ತಾ ಇದ್ದಾರೆ, ಟ್ರಾನ್ಸಾಕ್ಷನ್ನೇ ಇಲ್ಲ, ಒಬ್ರದ್ದು ಟ್ರಾನ್ಸಾಕ್ಷನ್ ಇಲ್ಲ. ಅದರಲ್ಲಿ ಬ್ಯಾಂಕ್ಗಳಿಗೆ ಬರೋದು ಹೋಗೋದು ಅಂದರೆ ಬೇಸರ. ಹಾಗಾಗಿ ಅಕೌಂಟ್ಗಳನ್ನು ಓಪನ್ ಮಾಡೋದು ಅಥವಾ ದುಡ್ಡು ಹಾಕೋದು ಅಥವಾ ತೆಗೆಯೋದು ಇದೆಲ್ಲವೂ ಕೂಡ ಇಲ್ಲ. ಯಾಕಂದರೆ ಒಬ್ಬೊಬ್ಬರ ಹತ್ರ ಮೊಬೈಲ್ಗಳು ಇರ್ತವೆ, ಅಲ್ಲೇ ಫೋನ್ಪೇ ಯೂಸ್ ಮಾಡ್ಕೊಳ್ತಿರ್ತಾರೆ, ಒಬ್ಬೊಬ್ಬರು ಮಾಡ್ಕೊಳ್ತಾ ಇರೋದಿಲ್ಲ. ಹಾಗಾಗಿ ಈ ಕಡೆ ಟ್ರಾನ್ಸಾಕ್ಷನ್ ಕೂಡ ಆಗ್ತಿರೋದಿಲ್ಲ. ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಏನಾಗುತ್ತೆ, ಡೆಡ್ ಅಕೌಂಟ್ ಅಂತ ಮಾಡಿಬಿಡ್ತಾರೆ. ಅಂದರೆ ಯಾರೂ ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಡೆಡ್ ಅಕೌಂಟ್ ಮಾಡಿಬಿಡ್ತಾರೆ. ಅದನ್ನು ರೀ ಓಪನ್ ಮಾಡಿಸ್ಕೊಳ್ಬೇಕು, ನೀವು ದುಡ್ಡು ಹಾಕಿ ತೆಗಿಬೇಕು, ತದನಂತರ ಮತ್ತೆ ಓಪನ್ ಆಗುತ್ತೆ. ಸೊ ಅವಾಗ ನಿಮಗೆ ದುಡ್ಡು ಜಮಾ ಆಗುತ್ತೆ. ಒಂದು ವೇಳೆ ನೀವು ಓಪನ್ ಮಾಡಲಿಲ್ಲ, ನೀವು ಎಲಿಜಿಬಲ್ ಇದ್ದರೂ ನಿಮಗೆ ದುಡ್ಡು ಬರೋದಿಲ್ಲ. ಇದು ನಿಮ್ಮ ಗಮನದಲ್ಲಿರಲಿ. ಈ ಒಂದು ವಿಷಯ ಕೂಡ ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸ್ತೀನಿ. ಎಲ್ಲವೂ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.